Hello, dear friends. Today we have a promise from 2 Corinthians 12:9.
ಪ್ರಿಯ ಸ್ನೇಹಿತರೆ, ಇಂದು ನಾವು ಧ್ಯಾನಿಸಲಿರುವ ವಾಗ್ದಾನ ವಚನ 2 ಕೊರಿಂಥದವರಿಗೆ 12:9.
My grace is sufficient for you, for my power is made perfect in weakness.
ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪರಿಪೂರ್ಣ ಸಾಧಕವಾಗುತ್ತದೆ ಎಂಬುದಾಗಿ ಓದುತ್ತೇವೆ.
Yes, my dear friends, today you may be saying that I am going through so much of suffering in my life.
ಇಂದು ನಾನು ಅನೇಕ ಸಮಸ್ಯೆಗಳನ್ನು, ಸಂಕಷ್ಟಗಳನ್ನು ಎದುರಿಸುತ್ತಿದ್ದೇನೆ ಎಂದು ನೀವು ಹೇಳುತ್ತಿದ್ದೀರೇ?
God has promised many things in my life, but none of it is coming to pass.
ದೇವರು ನನಗೆ ಅನೇಕ ವಾಗ್ದಾನಗಳನ್ನು ಕೊಟ್ಟಿದ್ದಾನೆ, ಆದರೆ ಒಂದಾದರೂ ನೆರವೇರಲಿಲ್ಲ ಅನ್ನುತ್ತಿದ್ದೀರೇ?
I am going through struggle after struggle. I'm going through financial difficulties. I'm going through sickness. I'm going through pain.
ಅನೇಕ ಕಷ್ಟಗಳನ್ನು ಎದುರಿಸುತ್ತಿದ್ದೇನೆ, ಸಮಸ್ಯೆಗಳು, ರೋಗಗಳು, ಬಾಧೆಗಳು ಇವುಗಳನ್ನು ಸಹಿಸಲಾಗುತ್ತಿಲ್ಲ ಅನ್ನುತ್ತಿದ್ದೀರೇ?
I'm not seeing the promises coming to pass with my eyes.
ದೇವರ ವಾಗ್ದಾನಗಳು ನನ್ನ ಜೀವನದಲ್ಲಿ ನೆರವೇರುವುದಿಲ್ಲವೇನೋ ಅನ್ನಿಸುತ್ತಿದೆ.
Yes, when we were in a similar situation, we as a family were praying to God and we were telling God all of the things that were happening.
ನಮ್ಮ ಕುಟುಂಬದಲ್ಲಿ ಇಂಥ ಪರಿಸ್ಥಿತಿಯ ಮೂಲಕ ನಾವು ಹಾದು ಹೋಗುತ್ತಿದ್ದ ಸಮಯದಲ್ಲಿ ಬಾಧೆಯಿಂದ ದೇವರಿಗೆ ಮೊರೆಯಿಟ್ಟುಕೊಂಡ ಮಾತು ನಿಜ.
We were telling God all of our problems and we were murmuring, we were crying, and we were telling God, God, why is this not happening just like you said?
ನೊಂದ ಹೃದಯದಿಂದ ದೇವರಿಗೆ ಪ್ರಾರ್ಥನೆಯ ಮೂಲಕ ತಿಳಿಯಪಡಿಸುತ್ತಾ, ನೀನು ಹೇಳಿದಂತೆ ನಡೆಯಲಿಲ್ಲವಲ್ಲ ಎಂದು ಸಹ ಕೇಳಿದೆವು.
But then when we prayed, God spoke.
ಆದರೆ ನಾವು ಪ್ರಾರ್ಥಿಸಿದಾಗ ದೇವರು ನಮ್ಮೊಂದಿಗೆ ಮಾತನಾಡಿದನು.
And He would always say, very gently, very coolly, He would say, rest in me.
ಆಗ ಆತನು ಮೆಲ್ಲನೆಯ ಸ್ವರದಿಂದ ನನ್ನಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಿ ಎಂದು ಹೇಳುತ್ತಿದ್ದನು.
My grace is sufficient for you.
ನನ್ನ ಕೃಪೆಯೇ ನಿನಗೆ ಸಾಕು ಎಂದು ಧೈರ್ಯಗೊಳಿಸುತ್ತಿದ್ದನು.
My power is made perfect in your weakness.
ಬಲಹೀನತೆಯಲ್ಲಿಯೇ ಬಲವು ಪರಿಪೂರ್ಣ ಸಾಧಕವಾಗುತ್ತದೆ.
So when He would say that, we would feel so calm and we would feel so much of peace in our heart.
ದೇವರ ಸ್ವರವನ್ನು ಆ ರೀತಿ ಕೇಳಿದಾಗ ನಮ್ಮ ಹೃದಯಗಳಲ್ಲಿ ಬಹಳ ಶಾಂತಿ ಸಮಾಧಾನವಿರುತ್ತಿತ್ತು.
It is not us struggling and toiling, but it is God who is doing everything behind our back.
ನಾವು ಕಷ್ಟಪಟ್ಟು ಶ್ರಮೆಯನ್ನು ಅನುಭವಿಸುವುದಲ್ಲ, ದೇವರೇ ನಮ್ಮ ಹಿಂದೆ ಮಹತ್ಕಾರ್ಯಗಳನ್ನು ನಮಗೋಸ್ಕರ ಮಾಡುತ್ತಾನೆ.
He is constantly working behind our back.
ದೇವರು ನಮ್ಮ ಹಿಂದೆ ಕೆಲಸ ಮಾಡುತ್ತಲೇ ಇದ್ದಾನೆಂದು ನಿಮಗೆ ಗೊತ್ತೇ?
Even the Israelites were doing the same thing in the Bible.
ಸತ್ಯವೇದದಲ್ಲಿ ನೋಡಿದರೆ ಇಸ್ರಾಯೇಲ್ಯರ ಪರಿಸ್ಥಿತಿ ಹೀಗೆಯೇ ಇತ್ತು.
When they were in the wilderness, they would cry and murmur and say, we had a better life in Egypt.
ಅರಣ್ಯದಲ್ಲಿ ಅವರು ಬೇಸರಗೊಂಡು ಗೊಣಗುಟ್ಟುತ್ತಾ ಹಿಂದಿನ ಜೀವನವೇ ಚೆನ್ನಾಗಿತ್ತು ಎಂದು ಹೇಳುತ್ತಿದ್ದರು.
We were being fed and we had no worries We had food and water, and we were well taken care of, even in the midst of our suffering.
ಅಲ್ಲಿ ನಮಗೆ ಯಾವ ಸಮಸ್ಯೆಗಳೂ ಇರಲಿಲ್ಲ. ಆಹಾರಕ್ಕೂ ನೀರಿಗೆ ಕೊರತೆ ಇಲ್ಲ. ನಾವು ಕಷ್ಟಪಟ್ಟರೂ ನಮ್ಮ ಜೀವನ ಅಲ್ಲೇ ಚೆನ್ನಾಗಿತ್ತು ಎಂದು ಅವರು ಹೇಳುತ್ತಿದ್ದರು.
Now, after God has promised the promised land, we are suffering and we have no food. We are walking constantly, and they were murmuring and crying the whole time.
ದೇವರ ವಾಗ್ದಾನ ಪ್ರಯಾಣವನ್ನು ಕೈಹಿಡಿದ ನಂತರ ನಮಗೆ ಆಹಾರವಿಲ್ಲ, ದಿನವೆಲ್ಲ ನಡೆದು ಕಷ್ಟಪಡುತ್ತಿದ್ದೇವೆ ಎಂದು ಬೇಸರಗೊಂಡ ಮಾತು ನಿಜವೇ.
And in that situation, God provided water for them.
ಅಂಥ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ದೇವರು ಅವರಿಗೆ ನೀರನ್ನು ಕೊಟ್ಟನು.
In the wilderness, He made a way.
ಅರಣ್ಯದಲ್ಲಿ ಅವರಿಗೆ ಮಾರ್ಗವನ್ನು ಮಾಡಿದನು.
He brought food out of nowhere
ಆಕಾಶದಿಂದ ಮನ್ನವನ್ನು ಬರಮಾಡಿದನು.
through the birds of the air.
ಆಕಾಶ ಪಕ್ಷಿಗಳ ಮೂಲಕ ಒದಗಿಸಿದನು.
Yes, my dear friends, His provision proves that His grace is sufficient for us.
ಆತನ ಅದ್ಭುತ ಕಾರ್ಯದ ಮೂಲಕ ಆತನ ಕೃಪೆ ನಮಗೆ ಸಾಕಾದದ್ದಾಗಿದೆ.
In your life, you may have financial difficulty.
ನಿಮ್ಮ ಜೀವನದಲ್ಲಿ ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದಿರಬಹುದು.
You may have no balance in your account,
ನಿಮ್ಮ ಅಕೌಂಟ್ನಲ್ಲಿ ಒಂದು ರೂಪಾಯಿ ಸಹ ಇಲ್ಲದಿರಬಹುದು.
but God will provide for you.
ಹಾಗಾದರೆ ದೇವರೇ ಅನುಗ್ರಹಿಸುತ್ತಾನೆ.
He will send you someone to provide food for you.
ನಿಮಗೆ ಆಹಾರವನ್ನು ಕೊಡಲು ಒಬ್ಬ ವ್ಯಕ್ತಿಯನ್ನು ಕಳುಹಿಸುತ್ತಾನೆ.
He will give you enough money to pay your children's fees.
ನಿಮ್ಮ ಮಕ್ಕಳ ಫೀಸನ್ನು ಕಟ್ಟಲು ಸರಿಯಾದ ವ್ಯಕ್ತಿಗಳನ್ನು ಕಳುಹಿಸುತ್ತಾನೆ.
He will give you enough money, the right amount to pay your loan back,
ನಿಮ್ಮ ಸಾಲವನ್ನು ತೀರಿಸಲು ಸರಿಯಾದ ಮೊತ್ತವನ್ನು ಆತನೇ ಕೊಡುತ್ತಾನೆ.
to build your home, to buy a new car for your travel.
ನಿಮ್ಮ ಮನೆಯನ್ನು ಕಟ್ಟುವುದಕ್ಕೆ, ನೀವು ಹೊಸ ಕಾರನ್ನು ಖರೀದಿಸಲು ಸಹಾಯ ಮಾಡುತ್ತಾನೆ.
It will be so amazing. I did not know that I had this, but God made a way.
ಈ ಅವಶ್ಯಕತೆಗಳು ನೆರವೇರುತ್ತವೆ ಎಂದು ನಾನು ಭಾವಿಸಲಿಲ್ಲ, ಕರ್ತನೇ ಕೊಟ್ಟನು ಎಂದು ನೀವು ಹೇಳುತ್ತೀರಿ.
And that will help you fulfill the plan that He has for your life.
ಈ ರೀತಿ ನಿಮ್ಮ ಜೀವನದಲ್ಲಿ ಆತನ ಯೋಜನೆಗಳನ್ನು ನೆರವೇರಿಸುತ್ತಾನೆ.
And God will sustain you even on the way to your promise.
ಈ ವಾಗ್ದಾನ ಪ್ರಯಾಣದಲ್ಲಿ ಕರ್ತನು ನಿಮ್ಮನ್ನು ಕಾಯ್ದು ಕಾಪಾಡುತ್ತಾನೆ.
So do not be discouraged saying, God, you have promised me something and it is not happening.
ಕರ್ತನೇ, ನೀನು ವಾಗ್ದಾನ ಮಾಡಿರುವೆ, ಆದರೆ ಅವು ನೆರವೇರುತ್ತಿಲ್ಲ ಎಂದು ನಿರಾಶೆಗೊಳ್ಳಬೇಡಿರಿ.
His grace will carry you.
ಆತನ ಕೃಪೆಯೇ ನಿಮ್ಮನ್ನು ನಡೆಸುತ್ತದೆ.
His grace will sustain you.
ಆತನ ಕೃಪೆ ಸಹಾಯಕವಾಗಿರುತ್ತದೆ.
And it will lead you even as you walk to your promise.
ನಿಮ್ಮ ವಾಗ್ದಾನ ಸ್ಥಳಕ್ಕೆ ಸುರಕ್ಷಿತವಾಗಿ ಸೇರಲು ಆತನ ಕೃಪೆ ಇರುತ್ತದೆ.
So do not be afraid or discouraged, and be of good cheer.
ಆದ್ದರಿಂದ ನಿರಾಶೆಗೊಂಡು ಹೆದರಬೇಡಿರಿ, ಧೈರ್ಯ ತಂದುಕೊಂಡು ಉತ್ಸಾಹದಿಂದಿರ್ರಿ.
God's grace is sufficient for you,
ದೇವರ ಕೃಪೆ ನಿಮಗೆ ಸಮೃದ್ಧಿಯಾಗಿ ಇರುತ್ತದೆ.
and His power will be made perfect in your weakness.
ನಿಮ್ಮ ಬಲಹೀನತೆಯಲ್ಲಿ ಆತನ ಕೃಪೆ ಪೂರ್ಣ ಸಾಧಕವಾಗಿರುತ್ತದೆ.
Shall we receive this new grace for today,
ಈ ದಿನಕ್ಕೆ ಬೇಕಾದ ಈ ಕೃಪೆಯನ್ನು ಈಗ ಹೊಂದಿಕೊಳ್ಳೋಣವೇ?
which will carry us the entire day?
ಆ ಕೃಪೆ ನಮ್ಮನ್ನು ಇಡೀ ದಿನ ನಡೆಸುವಂತೆ ದೇವರನ್ನು ಬೇಡಿಕೊಳ್ಳೋಣವೇ?
Lord, thank you for your grace is enough for us.
ಕರ್ತನೆ, ನೀನು ಅನುಗ್ರಹಿಸುವ ಆ ಕೃಪೆ ನಮಗೆ ಸಾಕು.
Today we rest in your presence.
ನಿನ್ನ ಸನ್ನಿಧಿಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದೇವೆ.
No more murmuring, no more crying, no more whining, Lord.
ಅತ್ತು ಬೇಸರಗೊಂಡು ನಿಟ್ಟುಸಿರು ಬಿಡುವುದನ್ನು ಇನ್ನು ನಾನು ಮಾಡುವುದಿಲ್ಲ.
But we place all our burdens into your hands.
ನನ್ನ ಭಾರಗಳನ್ನೆಲ್ಲ ನಿನಗೆ ಸಮರ್ಪಿಸಿಕೊಳ್ಳುತ್ತಿದ್ದೇನೆ.
And we believe that you will provide for us.
ನೀನೇ ನಮಗೆ ಸಮಸ್ತವನ್ನು ಒದಗಿಸುತ್ತೀ ಕರ್ತನೆ.
You will lead us every step of the way.
ಪ್ರತಿ ಹೆಜ್ಜೆ ಹಾಕಲು ನೀನೇ ನನಗೆ ಸಹಾಯ ಮಾಡುತ್ತಿರುವೆ.
Thank you that you are guiding and providing for your children.
ನಿನ್ನ ಮಕ್ಕಳಿಗೆ ಸಮಸ್ತವನ್ನು ದಯಪಾಲಿಸಿ ನಡೆಸುತ್ತಿರುವುದಕ್ಕಾಗಿ ವಂದನೆಗಳು.
Whatever need that they have,
ಅವರಿಗೆ ಯಾವ ಅವಶ್ಯಕತೆ ಇದ್ದರೂ ಸಹ
meet it by your grace today, Lord.
ನಿನ್ನ ಕೃಪೆಯ ಮೂಲಕ ಅದನ್ನು ದಯಪಾಲಿಸಪ್ಪ.
And whatever weakness that they have,
ಕರ್ತನೆ, ಅವರಲ್ಲಿ ಯಾವುದೇ ಬಲಹೀನತೆ ಇದ್ದರೂ ಸಹ
let it be made perfect through your power.
ನಿನ್ನ ಶಕ್ತಿಯ ಮೂಲಕ ಅದನ್ನು ಪರಿಪೂರ್ಣಗೊಳಿಸು.
Thank you for this promise that you've given your children today.
ಇಂದು ನಿನ್ನ ಮಕ್ಕಳಿಗೆ ಕೊಟ್ಟಂತ ವಾಗ್ದಾನಕ್ಕಾಗಿ ನಿನಗೆ ವಂದನೆಗಳು.
Empower them, Lord, through your grace and your power.
ಅವರನ್ನು ಬಲಗೊಳಿಸು ಕರ್ತನೆ. ಕೃಪೆಯಿಂದ ಬಲಪಡಿಸು, ಶಕ್ತಿಯಿಂದ ಬಲಪಡಿಸು.
In Jesus' name we pray.
ಯೇಸುನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.